ಸೋನಿ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಗಲ್ಫ್ ಕಂಟ್ರೀಸಲ್ಲಿ ಯಾವ ಜಾಬ್ಸ್ ವೇಕೆಂಟ್ ಇದೆ ಅಂತ, ಇವತ್ತು ಏನು ವೇಕೆಂಟ್ ಇದೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಾಗತಂ ರಿಸೋರ್ಸ್ ಮ್ಯಾನೇಜ್ಮೆಂಟ್ನವ್ರ ಕಡೆಯಿಂದ, ಅಂದರೆ ಚೆನ್ನೈ ತಮಿಳ್ನಾಡು ಇವ್ರದ್ದು ಏಜೆನ್ಸಿ ಇರೋದು. ಟ್ರಕ್ ಡ್ರೈವರ್ಗಳಿಗಿದೆ, ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿದೆ, ಅಂದರೆ ವೇಟರು ವೇಟ್ರೆಸ್ಗೆ, ಮತ್ತು ಶೆಫ್ಗಿದೆ, ಮತ್ತು ಎ ಸಿ ಟೆಕ್ನಿಷಿಯನ್ಗಿದೆ ಮಾಲ್ಡೀವ್ಸ್ನಲ್ಲಿ ಮತ್ತು ಸಿಂಗಾಪುರ್ನಲ್ಲಿ, ಇನ್ನು ದುಬೈನಲ್ಲಿದೆ, ಅಬುಧಾಬಿನಲ್ಲಿದೆ. ನೋಡಿ, ಹೋಗೋರು ಯಾರಾದರೂ ಇದ್ದರೆ ಟ್ರೈ ಮಾಡ್ಬೋದು ನೀವೆಲ್ಲ. ಮತ್ತು ಸಿವಿಲ್ ಇಂಜಿನಿಯರಿಂಗ್ ಇದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇದೆ, ಮತ್ತು A C technician, South Indian ಕುಕ್ಗಿದೆ. ಸ್ಯಾಲ್ರಿಗಳೆಲ್ಲ ಚೆನ್ನಾಗಿದೆ ನೋಡಿ, ಹೋಗೋರು ಯಾರಾದರೂ ಟ್ರೈ ಮಾಡಿ. ಶಿಪ್ ಇಂಜಿನಿಯರ್ ಅಂತ ಇದೆ, ಅದು ನೋಡಿ. ಅಕೌಂಟೆಂಟ್ಗಿದೆ, ಫೀಮೇಲ್ ಇದೆ ಮತ್ತು ಮೇಲ್ ಇಬ್ರಿಗೂ ಇದೆ ನೋಡಿ ಫ್ರೆಂಡ್ಸ್. ಹೆವಿ ವೆಹಿಕಲ್ ಡ್ರೈವರ್ ಅಂದರೆ ಲಾರಿಗಳು ಈ ಥರ ಇರ್ತಾರಲ್ವ, ಅದೆಲ್ಲ ಇದೆ. ಟ್ರೈ ಮಾಡಿ. ಫ್ರೀ ಫುಡ್ ಆ್ಯಂಡ್ ಅಕಾಮ್ಡೇಷನ್ ಇರುತ್ತೆ ಇವ್ರ ಕಡೆಯಿಂದ. ಅಂದರೆ ಯಾರು ರೆಫರ್ ಮಾಡ್ತಾರೆ ಕಂಪ್ನಿಗಳು, ಅವ್ರ ಕಡೆಯಿಂದನೇ ಫ್ರೀ ಫುಡ್ ಆ್ಯಂಡ್ ಅಕಾಮ್ಡೇಷನ್ ಇದೆ. ಟ್ರೈ ಮಾಡಿ ಫ್ರೆಂಡ್ಸ್, ಯಾರು ಯಾರಾದರೂ ಹೋಗೋರಿದ್ದರೆ. Thank you, ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.